ಈ ವರ್ಷದ ಎಲ್ಲ ಕೊಡು ಕೊಡಪ್ಪ.
ಎಲ್ಲರೂ ಕಾಪಿ ಕೊಡಿ ಅವರು.
ಮಾನ್ಯ ಸಭಾಪತಿಯವರೇ, ವಿಧಾನಸಭೆಯಿಂದ ಅಂಗೀಕೃತ ರೂಪದ ಅಂಗೀಕೃತ ರೂಪದಲ್ಲಿರುವ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಧನ ವಿನಿಯೋಗ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಹಣಕಾಸು ಸಚಿವರು, ಮುಖ್ಯಮಂತ್ರಿಗಳು ಅಂತ ಯಾರು ಏನಾದ್ರು ಎಕ್ಸ್ಪ್ಲೇನ್ ಮಾಡ್ತೀರಾ?
ಹಾಂ, ಎಕ್ಸ್ಪ್ಲೇನ್ ಮಾಡ್ತೀನಿ.
ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಕೊಡು.
ಈ ಆರ್ಥಿಕ ವರ್ಷದಲ್ಲಿ
ಒಂದು ಈ ಕಾಪಿ ಕೊಡ್ರಿ ಲಗು ಲಗು
ಎಲ್ರಿಗೂ ಕಾಪಿ ಬಂದಿದೆಯಾ? ಸಪ್ಲಿಮೆಂಟರಿ ಎಸ್ಟಿಮೇಟ್ ಕೊಡಿ ಕೊಡಿ ಎಲ್ಲ ಕೊಡಿ.
ಕೊಡಿ, ಬೇಗ ಬೇಗ ಕೊಡಿ. ಏನಂತೀನಿ ನಾನು,
ಸಪ್ಲಿಮೆಂಟರಿ ಪುಸ್ತಕ ಕೊಟ್ಟಿಲ್ವೇ ನಮ್ಮ ಎಲ್ರಿಗೂ?
ಈಗ ನೋಡ್ತೀನಿ ನೋಡಿ, ನೀವೆಲ್ಲ ಬಿಲ್ ಮಾಡ್ತಾರೆ.
ಏ ಕೊಟ್ಟಿಲ್ವೇ ನಮ್ಮ?
ಅವು ಕೊಡ್ಬೇಕು ಅನ್ನಿಲ್ಲ. ಒಂದು ನಿಮಿಷ.
ಕೊಟ್ಟಿದೆ, ನಿಮ್ಮ ಮನೆಗಳಿಗೆ ಕಳಿಸಿದೆ, ನೀವು ನೋಡಿಲ್ಲ ಅಷ್ಟೇ.
ಕವರು ಅದನ್ನು ದಿನ ದಿನ ಪ್ರತಿ ಪೇಜಿನೂ ಓದ್ತೀವಿ.
ಹೌದಾ? ಪ್ರತಿ ಪ್ರತಿ ಪೇಜ್ನು
ಅಲ್ಲ, ನೀವು ಅಲ್ಲಿ ಇಲ್ಲೇ ಇಲ್ಲ, ರೂಮ್ನಾಗ ಹೆಂಗೆ ಓದ್ತಿ?
ಬಂದಿಲ್ಲ ಸರ್.
ಓದ್ತೀನಿ ಅನ್ನೋದು ಸುಳ್ಳು, ಓದ್ಬೋದು ನೀನು.
ರೂಮ್ನಾಗ ಅಲ್ಲಿಗೆ ಈಗ ಎಕ್ಸ್ಪ್ಲೇನ್ ಮಾಡಲಿ, ಎಕ್ಸ್ಪ್ಲೇನ್ ಮಾಡಲಿ, ಬರ್ತಾವಲ್ಲ, ಎಕ್ಸ್ಪ್ಲೇನ್ ಮಾಡಿ ಬರಲಿ ಬರಲಿ ಒಂದು ಎರಡು ನಿಮಿಷ ತರ್ಕೊ, ನೀವು ಎಕ್ಸ್ಪ್ಲೇನ್ ಮಾಡಲಿ.
ಪ್ರತಿ ಪೇಜ್ನು ಓದ್ತೀನಿ ಅನ್ನೋದೆಲ್ಲ ಸುಳ್ಳು. ಆ ಮಾನ್ಯ ಸಭಾಪತಿಯವರೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆರ್ಥಿಕ ವರ್ಷದಲ್ಲಿ ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ ಪೂರಕ ಅಂದಾಜುಗಳು ಅವುಗಳ ಎರಡನೇ ಕಂತನ್ನು ವಿಧಾನ ಪರಿಷತ್ತಿನ ಸಭೆಯ ಮುಂದೆ ಮಂಡಿಸಿದ್ದೀನಿ. ಅದು ಐದು ಸಾವಿರದ ಮುನ್ನೂರ ಹದಿನೇಳು ಕೋಟಿ ಎಂಬತ್ಮೂರು ಲಕ್ಷ
ಎಲ್ಲೈತೆ ನೋಡಿ, ಎಲ್ಲಿದಾವ ಏನು ಬುದ್ಧಿಗಿದ್ದಿ ಬ ಏ ನಿರ್ಮಲ,
ಐದು ಸಾವಿರದ ಮುನ್ನೂರ ಹದಿನೇಳು ಕೋಟಿ ಎಂಬತ್ಮೂರು ಲಕ್ಷ. ಒಟ್ಟು ಬಜೆಟ್ ಇರ್ತಕ್ಕಂಥದ್ದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ,
ಎಲ್ಲಿದಾವು ನೋಡಂಗಿಲ್ಲ.
ಸಪ್ಲಿಮೆಂಟ್ರಿ ಅಜೆಂಡಾನ ಅವರು ಬರಕ್ಕೆ ಹೇಳಿದ್ದೀನಿ
ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ.
ಯಾರು ತಂದಿಲ್ಲ
ಸೆಕ್ಷನ್ ಏಟ್.
ಅದರಲ್ಲಿ ಎರಡನೇ ಕಂತು ಎಷ್ಟಾಗ್ತದೆ ಅಂತಂದರೆ ಒಂದು ಪಾಯಿಂಟ್ ಮೂರು ಒಂಬತ್ತು ಪರ್ಸೆಂಟ್ ಆಗುತ್ತೆ.
ತರ್ಸಂಗೆ ಬುದ್ಧಿ ಬೇಡ ನಿಮಗೆ.
ಒಂದು ಪಾಯಿಂಟ್ ಮೂರು ಪರ್ಸೆಂಟ್ ಆಗುತ್ತೆ.
ಅಲ್ಲಿ ಕೊಡ, ಏಯ್ ಅಲ್ಲಿ ಕೊಡು ಮೊದಲು, ಅಲ್ಲಿ ಕಡೆ ಹೋಗ್ಬೇಡಿ.
ಬಹುಶಃ ಮುಂದಿನ ವರ್ಷದ ಬಜೆಟ್ ಮಂಡಿಸೋದಕ್ಕಿಂತ ಮುಂಚಿತವಾಗಿ ಇನ್ನೂ ಒಂದು ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ ಆಗ್ಬೋದು,
ಹೆಂಗೆ ಕೊಡ್ಬೇಕಮ್ಮ, ಏನಂತೀನಿ ನಾನು.
ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ ಆಗ್ಬೋದು.
ಇದರಲ್ಲಿ ಸಂವಿಧಾನದಲ್ಲಿ ಅವಕಾಶ ಇದೆ ಸಪ್ಲಿಮೆಂಟರಿ ಎಸ್ಟಿಮೇಟ್ ಮಂಡಿಸಲಿಕ್ಕೆ. Article two nought five clause one A ನಲ್ಲಿ ಅವಕಾಶ ಕೊಟ್ಟಿದೆ. Article two nought five one A of the Indian Constitution ಅವಕಾಶ ಕೊಟ್ಟಿದೆ. ಅದರ ರೀತಿಯ ಐದು ಸಾವಿರದ ಮುನ್ನೂರ ಹದಿನೇಳು ಕೋಟಿ ಎಂಬತ್ಮೂರು ಲಕ್ಷದಲ್ಲಿ ಎರಡು ಸಾವಿರದ ಐನೂರ ನಲವತ್ತು ಕೋಟಿ ಹದಿನೇಳು ಲಕ್ಷ ರೆವಿನ್ಯೂ ಎಕ್ಸ್ಪೆಂಡಿಚರ್ ರೆವಿನ್ಯೂ ಎಕ್ಸ್ಪೆಂಡಿಚರ್ ಹೋಗುತ್ತೆ. ಉಳಿದ ಎರಡು ಸಾವಿರದ ಏಳ್ನೂರ ಎಪ್ಪತ್ತೇಳು ಕೋಟಿ ಅರವತ್ತಾರು ಲಕ್ಷ ಬಂಡವಾಳ ವೆಚ್ಚಕ್ಕೆ ಹೋಗುತ್ತೆ.
ಅರ್ಜಿನೂ ಮೆನ್ಷನ್ ಅವ್ರಿಗೆ ತಿಳಿಸ್ಬೇಕು. ವಿಪಕ್ಷ ನಾಯಕರಿಗೆ ಈಗ ಮಾತು ತಿಳಿಸಿ, ಆಮೇಲೆ ತೋರಿಸಿ.
ಇದರಲ್ಲಿ ರಿಸರ್ವ್ ಫಂಡ್ನಿಂದ ಮೂರು ಎರಡು ಸಾವಿರದ ಮುನ್ನೂರ ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ಹೋಗುತ್ತೆ. ಕನ್ಸಾಲಿಡೇಟೆಡ್ ಫಂಡ್ನಿಂದ ಮೂರು ಸಾವಿರದ ಹನ್ನೆರಡು ಕೋಟಿ ಎಂಬತ್ತೇಳು ಲಕ್ಷ ಹೋಗುತ್ತೆ. ಇದರಲ್ಲಿ ಮೂರು ಸಾವಿರದ ಹನ್ನೆರಡು ಕೋಟಿ ಎಂಬತ್ತೇಳು ಲಕ್ಷದಲ್ಲಿ ಒಂದು ಸಾವಿರದ ನೂರ ತೊಂಬತ್ತೊಂಬತ್ತು ಕೋಟಿ ತೊಂಬತ್ನಾಲ್ಕು ಲಕ್ಷ ಇದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಸಹಾಯಧನ. ಇದು ಅವ್ರು ಕೊಟ್ಟಿರೋದು ಕೂಡ ನಾವು ಇಲ್ಲಿ ಮಂಡಿಸಿ ಒಪ್ಪಿಗೆಯನ್ನು ಪಡ್ಕೋಬೇಕಾಗ್ತದೆ. ಸೊ ಒಟ್ಟು ನಿವ್ವಳ ಔಟ್ಗೋಯಿಂಗ್, ನಮ್ಮ ಟ್ರೆಜರಿಯಿಂದ ಔಟ್ಗೋಯಿಂಗ್ ಕ್ಯಾಶ್ ಎಷ್ಟಪ್ಪ ಅಂತಂದರೆ ಸಾವಿರದ ಎಂಟುನೂರ ಹನ್ನೆರಡು ಕೋಟಿ ತೊಂಬತ್ನಾಲ್ಕು ಲಕ್ಷ. ಸಾವಿರದ ಎಂಟುನೂರ ಹನ್ನೆರಡು ಕೋಟಿ ತೊಂಬತ್ನಾಲ್ಕು ಲಕ್ಷ. ಈ ಪೂರಕ ಅಂದಾಜುಗಳಲ್ಲಿ ಬಹಳ ಮುಖ್ಯವಾಗಿ ನೂರು ಕೋಟಿಗಿಂತ ಜಾಸ್ತಿ ಕೊಟ್ಟಿರ್ತಕ್ಕಂಥದ್ದು ಅನೇಕ ಇಲಾಖೆಗಳಿಗೆ ಕೊಟ್ಟಿದೆ. ಅದರಲ್ಲಿ ನೂರು ಕೋಟಿಗಿಂತ ಹೆಚ್ಚಿಗೆ ಕೊಟ್ಟಿರ್ತಕ್ಕಂಥ ಇಲಾಖೆಗಳು ಯಾವ್ಯಾವಪ್ಪ ಅಂತಂದರೆ, ಗ್ರಾಮೀಣ ರಸ್ತೆಗಳಿಗೆ ಸುಮಾರು ಐನೂರು ಕೋಟಿ ಗ್ರಾಮೀಣ ರಸ್ತೆಗಳಿಗೆ, ಪೆರಿಫೆರಲ್ ರಿಂಗ್ ರೋಡ್ಗೆ ನಾನ್ನೂರ ಐವತ್ತಾರು ಕೋಟಿ, ವಿದ್ಯುತ್ ಶಕ್ತಿ ಬಾಕಿಯ ಸಲುವಾಗಿ ಗ್ರಾಮ ಪಂಚಾಯತ್ಗಳಿಗೆ ಅನುದಾನ, ಗ್ರಾಮ ಪಂಚಾಯತಿಗಳು ವಿದ್ಯುತ್ ಶಕ್ತಿ ಬಾಕಿ ಕೊಡಬೇಕು, ಅವುಗಳನ್ನು ಪವರ್ ಇಲಾಖೆಗೆ ಕೊಡಲಿಕ್ಕೋಸ್ಕರ ಗ್ರಾಮೀಣ ಪಂಚಾಯಿತಿಗಳಿಗೆ ನಾನ್ನೂರು ಕೋಟಿ ಕೊಡ್ತಾ ಇದ್ದೀವಿ. ಆಮೇಲೆ ಜಿಲ್ಲಾ ರಸ್ತೆಗಳಿಗೆ S C P T S P ಅಡಿನಲ್ಲಿ ಮುನ್ನೂರ ತೊಂಬತ್ತ ಮೂರು ಕೋಟಿ ಕೊಡ್ತಾ ಇದ್ದೀವಿ. ಅರಣ್ಯ ಅಭಿವೃದ್ಧಿ ವೆಚ್ಚ ಅರಣ್ಯ ಇಲಾಖೆಗೆ ಸುಮಾರು ಮುನ್ನೂರು ಕೋಟಿ ಕೊಡ್ತಾ ಇದ್ದೀವಿ. ವಸತಿ ಶಾಲೆ ಕಟ್ಟಡಗಳ ನಿರ್ಮಾಣಕ್ಕೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ಪರಿಶಿಷ್ಟ ಜಾತಿಯರಿಗೆ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಇನ್ನೂರ ನಲವತ್ತೊಂದು ಕೋಟಿ ಕೊಡ್ತಾ ಇದ್ದೀವಿ. ಆಮೇಲೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ಇದರಲ್ಲಿ ಅದಕ್ಕೆ ಇನ್ನೂರ ಹದಿನೆಂಟು ಕೋಟಿ ಕೊಡ್ತೀವಿ. ಪರಿಶಿಷ್ಟ ಜಾತಿಯರಿಗೆ ವಿವಿಧ ಅಭಿವೃದ್ಧಿ ಯೋಜನೆ ರೆವಿನ್ಯೂ ಅದಕ್ಕೆ ಇನ್ನೂರು ಕೋಟಿ ಕೊಡ್ತಾ ಇದ್ದೀವಿ. ಹಾಲು ಉತ್ಪಾದಕರಿಗೆ ನಾವು ಇನ್ಸೆಂಟಿವ್ ಕೊಡ್ತೀವಲ್ಲ, ಅದಕ್ಕೆ ಇನ್ನೂರು ಕೋಟಿ ಕೊಡ್ತಾ ಇದ್ದೀವಿ. ಜಿಲ್ಲಾ ಹಾಗೂ ಇತರ ರಸ್ತೆಗಳ ನಿರ್ವಹಣೆಗೆ
ಅಲ್ಲ, ಸರಿಯಾದ ಕೊಡ್ತಾರೆ, ಕಾಪಿನೇ ಕೊಡ್ತಾ ಇಲ್ಲ ಇವರು.
ಆ ಅಲ್ಲಿ ಅಲ್ಲಿ ಇದ್ದಾವೆ, ನಾವು ಮೇಜರ್ ಓದ್ತಾ ಇದ್ದೀನಿ ಅಷ್ಟೇನೆ.
ಅಂಶಗಳಲ್ಲಿ ಇದ್ರಲ್ಲಿ ಇಲ್ಲ. ಏನ್ ಸರ್?
ಕೂತ್ಕೊಳ್ಳಿ, ನೀವೆಲ್ಲ ನೋಡ್ಕೊಳ್ಳಿ ಅದನ್ನೆಲ್ಲ. ಏ ಕೂತ್ಕೊಳ್ಳಿ, ಆಯ್ತು ಹೇಳ್ತೀನಿ, ಕೂತ್ಕೊಳ್ರಿ.
ಇವನು ಅವನು ಬಿಟ್ಟು ಬೇರೆ ಹೇಳ್ತಾರೆ, ಅವನು ಬಿಟ್ಟು ಬೇರೆ ಹೇಳ್ತಾರೆ.
ಏ ನೋಡಿಯಪ್ಪ, ನೂರು ಕೋಟಿಗಿಂತ ಹೆಚ್ಚು ಅನುದಾನ ಕೊಡ್ತಕ್ಕಂಥವು ಮಾತ್ರ ಓದ್ತಾ ಇದ್ದೀನಿ ನಾನು. ನೂರು ಕೋಟಿ ಒಳಗಡೆ ಇರೋವೆಲ್ಲವೂ ಅಲ್ಲಿ ಇದ್ದಾವೆ, ಇವೂ ಇದ್ದಾವೆ, ಗೊತ್ತಾಯ್ತಾ? ನೂರು ಕೋಟಿ ಒಳಗಡೆ ಇರ್ತಕ್ಕಂಥವನ್ನೆಲ್ಲ ಓದ್ತಾ ಇಲ್ಲ.
ಅದ್ರ ಅದಾವು.
ಸಪ್ಲಿಮೆಂಟರಿ ಎಸ್ಟಿಮೇಟ್ನಲ್ಲಿ ನಾವು ಆ
ಕೊಟ್ಟಿದ್ದೀರಿ ತಾವು, ಡಿಪಾರ್ಟ್ಮೆಂಟ್ ವೈಸ್ ಕೊಟ್ಟಿದ್ದೀರಿ. ಇದರಲ್ಲಿ ಇದ್ರ ಇದರಲ್ಲಿ
ನೋಡ್ರಿ, ಆ ಬೇರೆ ಬೇರೆ ಇಲಾಖೆಗಳನ್ನೆಲ್ಲ ನೋಡ್ಕೊಳ್ಳಿ. ಗ್ರಾಮೀಣಾಭಿವೃದ್ಧಿ ಇಲಾಖೆ,
ಇಲಾಖೆ ವಾರ್ ಕೊಟ್ಟಿದ್ದೀರಿ.
ಪಿ ಡಬ್ಲ್ಯೂ ಇಲಾಖೆ, ಅವೆಲ್ಲ ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ಅವೆಲ್ಲ ನೋಡಿ, ಅದು ನೋಡ್ಕೊಳ್ಳಿ, ಅದು ಅದರಲ್ಲಿ ನೋಡ್ಕೊಳ್ಳಿ. ಆ ಪುಸ್ತಕ ಕೊಡಪ್ಪ, ಏಯ್ ಕೊಡ್ರಿ ಅದನ್ನ, ನೀವ್ ಯಾಕ್ರಿ ಕೊಟ್ಟಿಲ್ಲ ಇನ್ನ? ಅದನ್ನ ನೋಡ್ಕೊಳ್ಳಿ, ಅದನ್ನ
ಕೊಡ್ರಪ್ಪ, ಕೊಡಿ, ಬೇಗ ಬೇಗ ಕೊಡ್ರಿ. ಏ- ಏನಾಗಿದೆ?
ಅದರಲ್ಲಿದೆ ಎಲ್ಲ.
ಹೌದಾ, ಕೊಟ್ಟಿರಿ. ಅಜೆಂಡಾದಾಗ ಎರಡು ದಿವ್ಸಕ್ಕಿಂತ ಮೊದಲು ಹಾಕಿದೆ ಅದನ್ನು, ಎಲ್ಲ ಅಜೆಂಡಾದಾಗ ಹಾಕಿ ಕಳಿಸಿದೆ ಅದನ್ನು.
ಸರ್ ಸರ್ ಇದು ಬಂದೇ ಇದು ಇದು ಬರ್ ಇದು ಬರಲಿಲ್ಲ.
ಇವು ಎಲ್ಲ
ಮತ್ತು ಇಲ್ಲ ಇಲ್ಲ
ಸಪ್ಲಿ
ಪುಸ್ತಕಗಳು ಬಂದಿಲ್ಲ
ಅಲ್ಲ, ಅಜೆಂಡಾ ಕಳಿಸೈತೆ.
ಸಪ್ಲಿಮೆಂಟ್ರಿ ಎಸ್ಟಿಮೇಟ್ ಬಂದಿರಲಿಲ್ಲ.
ಇಷ್ಟಿತ್ತ.
ಸಪ್ಲಿಮೆಂಟ್ರಿ ಎಸ್ಟಿಮೇಟ್ಸ್.
ಆಯ್ತು ಆಯ್ತು ಆಯ್ತು, ಇರಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇತ್ತ
ಬುಕ್ಲೆಟ್ ಹೋಗ್ಯದ ಸರ್ ಎಲ್ಲ.
ಆಯ್ತು ಆಯ್ತು, ಹೋಗಿದೆ.
ಹಾಂ
ಬುಕ್ಲೆಟ್ ಎರಡು ಮೂರು ದಿವಸ ಹಿಂದೆನೇ ಕಳಿಸ್ಯಾರ.
ನಾವು ಅಜೆಂಡಾದಾಗ ಕಳಿಸಿ ಬಿಡಿ ಅದನ್ನು.
ಟಪಾಲಲ್ಲಿ ಕಳಿಸಿತ್ತು ಸರ್ ಎಲ್ಲ.
ಮುಖ್ಯಮಂತ್ರಿಗಳೇ, ಅಜೆಂಡಾದಾಗ ಕಳಿಸಿ ನಮ್ಮ ಮೊದಲ ಅದನ್ನು.
ಹಾಂ ಕಳಿಸಿದ್ದೀರಲ್ಲ, ಸರಿ ಸರಿ.
ಎಸ್,
ಸೊ ಹಾಲು ಉತ್ಪಾದಕರ ಉತ್ತೇಜನ ಇನ್ಸೆಂಟಿವ್ಗೆ ಎರಡು ನೂರು ಕೋಟಿ, ವಸತಿ ಯೋಜನೆಗೆ, ಇದು ಬೆನಿಫಿಷಿಯರಿ ಕಾಂಟ್ರಿಬ್ಯೂಷನ್ಗೆ, ಯಾಕಂತಂದರೆ ಮನೆ ಕೊಟ್ಕೊಡ್ಲಕ್ಕಂಥ ಪೌರ ಕಾರ್ಮಿಕರು ಇದ್ದಾರಲ್ಲ, ಅವ್ರಿಗೆ ಕೇಂದ್ರ ಸರ್ಕಾರ ಒಂದೂವರೆ ಲಕ್ಷ ಕೊಡ್ತದೆ, ರಾಜ್ಯ ಸರ್ಕಾರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತದೆ.
ಕೆಲವರು ಅಜೆಂಡಾ ಇರುವುದಿಲ್ಲ ಹೋಟೆಲ್ದಾಗ.
ಇನ್ನು ಉಳಿದದ್ದೆಲ್ಲ ಬೆನಿಫಿಷರೀಸ್ ಕೊಡಬೇಕು, ಸುಮಾರು ಏಳು ಲಕ್ಷ ಚಿಲ್ಲರೆ ಆಗುತ್ತೆ. ಅದಕ್ಕೆ ನಾವು ಬೆನಿಫಿಷರೀಸ್ ಒಂದು ಲಕ್ಷ ಕಟ್ಟಬೇಕು ಬೆನಿಫಿಷಿಯರು, ಇನ್ನು ಉಳಿದ ದುಡ್ಡನ್ನು ನಾವು ಕೊಡ್ತಾ ಇದ್ದೀವಿ ರಾಜ್ಯ ಸರ್ಕಾರದಿಂದ ಅಂತೇಳಿ ನಾನು ತೀರ್ಮಾನ ತಗೊಂಡಿದ್ದೀನಿ ಈಗ. ಸೊ ಅದಕ್ಕೋಸ್ಕರವಾಗಿ ನೂರ ಮೂವತ್ತೇಳು ಕೋಟಿ ಕೊಡ್ತಾ ಇದ್ದೀನಿ. ಆಮೇಲೆ ಗ್ರಂಥಾಲಯಗಳು ಮತ್ತು ಡಿಜಿಟಲ್ ಮೂಲ ಸೌಕರ್ಯಕ್ಕೆ ನೂರ ಮೂವತ್ತೆರಡು ಕೋಟಿ, ಪ್ರವಾಸಿ ತಾಣಗಳಲ್ಲಿ ಮೂಲಭೂತ ಸೌಕರ್ಯ ಕಾಮಗಾರಿಗಳಿಗೆ ನೂರ ಮೂವತ್ತೊಂದು ಕೋಟಿ, ಅಂಗನವಾಡಿ ಕಟ್ಟಡಗಳ ಉನ್ನತೀಕರಣಕ್ಕೆ ನೂರ ಹದಿಮೂರು ಕೋಟಿ, ಬೇರೆ ಬಾಬ್ಗಳಿಗೆಲ್ಲ ಖರ್ಚು ಮಾಡ್ತಕ್ಕಂಥದ್ದು ಒಂದು ಸಾವಿರದ ನಾಲ್ಕುನೂರ ನಲವತ್ತಾರು ಕೋಟಿ, ಒಟ್ಟು ಮೂರು ಐದು ಸಾವಿರದ ಮುನ್ನೂರ ಹದಿನೇಳು ಕೋಟಿ ಎಂಬತ್ಮೂರು ಲಕ್ಷ.
ಬೇರೆ ಮುಗಿಸಿ ಮುಗಿಸಿ ಮುಗಿಸಿ.